ನಾನು ಇತ್ತೀಚೆಗೆ ಒಂದಷ್ಟು ಸ್ಪಿರಿಚುವಲ್ ದಾರಿಲಿರುವಂಥ ವ್ಯಕ್ತಿಗಳ ಬ ಜೊತೆ ಮಾತಾಡ್ತಾ ಇದ್ದರೆ ಅವ್ರು ದೇವ್ರ ಬಗ್ಗೆ ಮಾತಾಡಲ್ಲ, ಗುರುಗಳ ಬಗ್ಗೆನೇ ಮಾತಾಡ್ತಾರೆ.
ಹೇಗೆ ನಾವು ಈ ಭೂಮಿಗೆ ಬರಬೇಕಾದ್ರೆ ತಾಯಿ ಅತ್ಯಂತ ಪ್ರಮುಖ ಪಾತ್ರವೋ ಹಾಗೆ ಅಧ್ಯಾತ್ಮ ಅಥವಾ ನಮ್ಮ ಜೀವನ ಪೂರ್ಣತ್ವವನ್ನು ಗಳಿಸಬೇಕಾದ್ರೆ, ಸಾರ್ಥಕ ಅಂತ ಅನ್ಸಬೇಕಾದ್ರೆ ಒಬ್ಬ ಗುರು ಬೇಕು ಅಂತ.
ಬಟ್ ಈ ಗುಲಾಮಗಿರಿ ಅಂತಂದ್ರೆ ಏನು ಆ್ಯಕ್ಚುಲಿ? ಈ ಅಂದರೆ ಗುರುವಿನ ಗುಲಾಮನಾಗೋದಂದ್ರೆ ಏನು ಗುರುಗಳೇ ಆ್ಯಕ್ಚುಲಿ?
ನನಗೆ ಗೊತ್ತು, ನನಗಿದು ಗೊತ್ತಿತ್ತು, ನಾನು ಇದನ್ನು ಮಾಡಬಲ್ಲೆ, ಈ ರೀತಿ ಭಾವಗಳನ್ನು ತೋರಿಸಿದ್ರೆ ಆಗ ನೀವು ಕಲಿಯುವಂಥದ್ದು ಅಲ್ಲಿಗೆ ಸ್ಟಾಪ್ ಆಗ್ತದೆ. ಹಾಗಾಗಿ ಗುರುವಿನ ಹತ್ರಕ್ಕೆ ಹೋದಾಗ ಗುಲಾಮನಾಗಿ ಹೋಗು, ನಾನು ನನ್ನದು ಅನ್ನೋದು ಏನೂ ಇಲ್ಲ ಅನ್ನುವ ಶೂನ್ಯನಾಗಿ ಹೋದಾಗ ನೀ ತುಂಬಿಕೊಳ್ತೀಯ.
ಆದ್ರೆ ಗುರುವಿಗೂ ಸಂಕಷ್ಟಗಳಿರ್ತಾವ, ಗುರುವಿಗೂ ತೊಂದರೆಗಳಿರ್ತಾವ, ಗುರುವು ಶಿಷ್ಯರ ಮುಂದೆ ಹೇಳಿಕೊಳ್ಳಲಾಗದಂಥ ನೋವುಗಳು ಗುರು ಗುರುವಿಗಿರ್ತಾವ. ಗುರುವಿನಿಂದ ಮೋಸಕ್ಕೊಳಗಾಗಿ ಶೋಷಣೆಗೊಳಗಾದಂಥ ಶಿಷ್ಯರೋ ಶಿಷ್ಯೆಯರೋ ಈ ಥರ ಸಾಕಷ್ಟು ಪ್ರಸಂಗಗಳನ್ನ ಕೂಡ ನೋಡ್ತೀವಿ ನಾವು. ಅವ್ರನ್ನ ನಂಬಿದ್ವಿ. ಸ್ನೇಹಿತರೆ ನಮಸ್ಕಾರ. Gaurish Akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri rama ಅವರು. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಸೊ ನಾನು ನಿಮಗೆ ಗುರುಗಳೇ ಅಂತ ಕರಿತೀನಿ, ಯಾಕೆಂದರೆ ಗುರು ಥರ ನೀವು ಅನ್ನಿಸ್ತೀರಾ ನಮಗೆ, ಭಾಳಷ್ಟು ಜನರಿಗೆ ಅನ್ನಿಸ್ಬೋದು. ನಮ್ಮ ಪರಂಪರೆಯಲ್ಲಿ ಗುರು ಅನ್ನೋದಿದೆಯಲ್ಲ, ಅದು ಭಾಳ ದೊಡ್ಡ ಒಂದು ಸ್ಥಾನ ನಾವು ಕೊಟ್ಟಿದ್ದೀವಿ ಭಾರತೀಯ ಪರಂಪರೆಯಲ್ಲಿ. ಗುರು ಸಾಕ್ಷಾತ್ ಪರಬ್ರಹ್ಮ ಈ ಥರನೂ ನಾವು ಹೇಳಿದ್ದೀವಿ. ಮತ್ತು ಹರ ಮುನಿದರೆ ಗುರು ಕಾಯ್ವನ್ ಅನ್ನೋ ಒಂದು ಮಾತು ಕೂಡ ಇದೆ. ಅಂದರೆ ನಾನು ಇತ್ತೀಚೆಗೆ ಒಂದಷ್ಟು ಸ್ಪಿರಿಚುವಲ್ ದಾರಿಲಿರುವಂಥ ವ್ಯಕ್ತಿಗಳ ಬ ಜೊತೆ ಮಾತಾಡ್ತಾ ಇದ್ದರೆ ಅವ್ರು ದೇವ್ರ ಬಗ್ಗೆ ಮಾತಾಡಲ್ಲ, ಗುರುಗಳ ಬಗ್ಗೆನೇ ಮಾತಾಡ್ತಾರೆ. ನಮ್ಮ ಗುರುಗಳು ಹಂಗೆ ಹೇಳಿದ್ದಾರೆ, ನಮ್ಮ ಗುರುಗಳು ಇದನ್ನು ಆಜ್ಞೆ ಮಾಡಿದ್ದಾರೆ, ನಮ್ಮ ಗುರುಗಳು ಹೇಳಿದ್ದಾರೆ, ನಾನು ಗುರುಗಳ ಜೊತೆ ಜಗಳ ಆಡಿದೆ, ಅವ್ರು ಇದನ್ನು ಹೇಳಿದರು, ಅವ್ರು ಇದನ್ನು ಕೊಟ್ಟರು, ಈ ಥರ ಅಂತ ಹೇಳ್ತಾರೆ. ಆಮೇಲೆ ಕೆಲವೊಂದ್ಸಲ ನಾನು ಹೇಳ್ತೀನಿ, ನೀವು ನನಗೇನೋ ಅದು ಆಗ್ತಾ ಇಲ್ವಲ್ಲ ಅಂದಾಗ ನಿಮಗೆ ಸರಿಯಾದ ಗುರು ಸಿಕ್ಕಿಲ್ಲ ಇನ್ನೂ ಅಂತ ಹೇಳ್ತಾರೆ. ಹಾಗೆ ಗೊತ್ತಿಲ್ಲ ನಮ್ಗೆ ಯಾವಾಗ ಗುರು ಸಿಗ್ತಾರೆ, ಇವ್ರು ನಿಜವಾದ ಗುರುನ ನಮಗೆ, ನಮಗೆ ಇವ್ರು ಸರಿಯಾದ ಗುರುನ ಅನ್ನೋ ಥರದ್ದು ಒಂದು ಪ್ರಶ್ನೆಗಳು ಬರುತ್ತೆ. ಮತ್ತು ಗುರುವಿನ ಮೇಲಿನ ಡಿಪೆಂಡೆನ್ಸ್ ಅದು ಕೂಡ ನಾವು ಭಾಳಷ್ಟು ಸಲ ನೋಡ್ತೀವಿ. ಸೊ ಈ ಗುರುವಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಒಬ್ಬ ಗುರುವಾಗಿ ಮತ್ತು ನಿಮ್ಮ ಗುರುಗಳನ್ನೂ ಕೂಡ ನೀವು ನೋಡಿರುವಂಥ ಒಬ್ಬ ಶಿಷ್ಯನಾಗಿ? ನಮ್ಮ ಪರಂಪರೆಯಲ್ಲಿ ಗುರುವಿನ ಸ್ಥಾನ ಏನು, ಎಷ್ಟರ ಮಟ್ಟಿಗೆ ನಾವು ಅವ್ರ ಮೇಲೆ ಅವಲಂಬಿತರಾಗಿರಬೇಕು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ನೋಡಿ, ಗುರು ಅನ್ನೋದು ಅಧ್ಯಾತ್ ಅಧ್ಯಾತ್ಮದಲ್ಲಿ ಧಾರ್ಮಿಕತೆ ಇರಲಿ ಅಧ್ಯಾತ್ಮ ಇರಲಿ ಅತ್ಯಂತ ಪ್ರಮುಖ. ಹೇಗೆ ನಾವು ಈ ಭೂಮಿಗೆ ಬರಬೇಕಾದ್ರೆ ತಾಯಿ ಅತ್ಯಂತ ಪ್ರಮುಖ ಪಾತ್ರವೋ ಹಾಗೆ ಅಧ್ಯಾತ್ಮ ಅಥವಾ ನಮ್ಮ ಜೀವನ ಪೂರ್ಣತ್ವವನ್ನು ಗಳಿಸಬೇಕಾದ್ರೆ, ಸಾರ್ಥಕ ಅಂತ ಅನ್ಸಬೇಕಾದ್ರೆ ಒಬ್ಬ ಗುರು ಬೇಕು ಅಂತ. ಹಾಗಾಗಿ ನೀವು ಯಾವುದೇ ಒಂದು ಪೂಜೆ ಶುರು ಮಾಡಿ, ಯಾವುದೋ ಒಂದು ಮಂತ್ರ ಶುರು ಮಾಡಿ, ಈಗ ನಾವು ಗಣೇಶನನ್ನೇ ಪ್ರಥಮ ಪೂಜಿತ ಅಂತ ಎಲ್ಲರೂ ಹೇಳ್ತಾರೆ.
ಹೌದು,
ಆದರೆ ಮಜಾ ಏನಂದರೆ ಗಣೇಶನೂ ಅಲ್ಲ, ಗುರುವಿಗೆ ಮೊದಲ ಪ್ರಾರ್ಥನೆ. ಪೂಜೆ ಮಾಡದೇ ಇರಬಹುದು, ಆದರೆ ನೀವು ಗಣೇಶನ ಮಂತ್ರವನ್ನೇ ಹೇಳಬೇಕಾದ್ರೆ ಮೊದಲು ಹೇಳಿದ್ರೆ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತಾನೆ ಹೇಳೋದು ಅಂತದ್ದು.
ಹೌದು ಹೌದು ಹೌದು
ಅಂದರೆ ಗುರುವನ್ನು ಪ್ರಾರ್ಥನೆ ಮಾಡಿಯೇ ಗಣೇಶನನ್ನು ಪ್ರಾರ್ಥನೆ ಮಾಡೋದು. ಅಷ್ಟು ವಿಶೇಷ ಸ್ಥಾನವನ್ನು ನಮ್ಮ ಪರಂಪರೆ ಕೊಡ್ತಾ ಬಂದಿದೆ. ಮತ್ತು ನೀವು ಹೇಳಿದ ಹಾಗೆ ಇಡೀ ಪ್ರಪಂಚದಲ್ಲಿ ಗುರು ಅನ್ನುವಂಥ ಕಲ್ಪನೆ ಇಲ್ಲ. ಟೀಚರ್ ಅಂತ ಕರೀತಾರೆ, ಕರೀತಾರೆ ಆ ಹೆಚ್ಚು ಅಂದರೆ ಮಾಸ್ಟರ್ ಅಂತ ಕರೀತಾರೆ.
ಹೌದು, ಶಿಕ್ಷಕ ಅಂತ ಕರೀತಾರೆ. ಹ್ಮ್
ಅದು ಬಿಟ್ಟರೆ ಮತ್ತು ಅದು ಎಲ್ಲಿವರೆಗೆ, ವಿದ್ಯೆ ಕಲಿಯೋರಿಗೆ, ಅವ್ರು ಏನು ಕಲಿತಾ ಇರ್ತಾರೆ, ಏನು ಓದುತ್ತಾ ಇರ್ತಾರೆ, ಅದು ಕಲಿಯೋರಿಗೆ ಅವರು ಟೀಚರ್. ಕಲ್ತು ಮುಗಿದ ಮೇಲೆ ಅವ್ರಿಗೂ ಅವ್ರಿಗೂ ಸಂಬಂಧವೇ ಇರಲ್ಲ. ಆದರೆ ಅಧ್ಯಾತ್ಮದಲ್ಲಿದ್ದಾಗ ಅಥವಾ ಧಾರ್ಮಿಕ ಇದ್ದಾಗ ನಾವು ವಿಶೇಷವಾಗಿ ಭಾರತದವರು ಗುರು ಅಂತ ಒಮ್ಮೆ ಯಾರನ್ನಾದರೂ ಸ್ವೀಕಾರ ಮಾಡಿದರೆ ಅವರು ನಮ್ಮ ಜೀವನ ಪೂರ್ಣವಾಗಿ ನಾವು ಕೊನೆ ಇರೋವರೆಗೂ ಕೂಡ ಅವರು ನಮ್ಮ ಗುರು.
ಹ್ಮ್
ಅದು ಆತ್ಮಗುರು ಅಂತ ಸ್ವೀಕಾರ ಮಾಡಿದ್ರಂತೂ ಇನ್ನು ಪರಿಪೂರ್ಣವಾಗಿ ಅವರಿಗೆ ನಾವು ಶರಣಾಗಿದ್ದೀವಿ ಅಂತ ಅರ್ಥ.
ಹ್ಮ್
ಆದರೆ ಇಷ್ಟು ಎಷ್ಟೇ ಶರಣಾಗಿದ್ರು ಗುರುವನ್ನು ಪರೀಕ್ಷೆ ಮಾಡಿ ನಾವು ಸ್ವೀಕಾರ ಮಾಡಿ, ಹಾಗೆ ಗುರುವು ನಮ್ಮನ್ನ ಪರೀಕ್ಷೆ ಮಾಡಿ ಶಿಷ್ಯ ಅಂತ ಅವರು ಸ್ವೀಕಾರ ಮಾಡಿದರೆ ಒಂದು ಹಂತ ಆದಮೇಲೆ ಯಾವಾಗಲೂ ನನ್ನ ಗುಲಾಮನಾಗಿರಬೇಕು. ಹೇಗೆ ಒಂದು ಗ್ರ್ಯಾಜುಯೇಟ್ ಆದಮೇಲೆ ಆ ಕಾಲೇಜಿಂದ ಹೊರಗೆ ಕಳಿಸ್ತಾರೋ, ಇವನು ಪಕ್ವ ಆಗಿದ್ದಾನೆ, ಇವನು ಒಂದು ಹಂತವನ್ನು ಮುಟ್ಟಿದ್ದಾನೆ ಅಂತ ಗುರುಗನಿಸಿದ್ರೆ ಇಲ್ಲಿ ಇನ್ನು ನೀನು ಇರೋ ಅವಶ್ಯಕತೆ ಇಲ್ಲ, ನೀನಿನ್ನು ಸ್ವತಂತ್ರ, ನೀನು ಇನ್ನೊಂದು ನಾಲ್ಕು ಜನಕ್ಕೆ ಮಾರ್ಗದರ್ಶಕನಾಗು ಅಂತ ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನೀನು ನನ್ನೇ ಸೇವೆ ನನ್ನ ಸೇವೆ ಮಾಡಿಕೊಂಡು ನನಗೆ ಏನನ್ನಾದರೂ ಕೊಡ್ತಾ ಸದಾ ನನ್ನ ಹತ್ರನೇ ಇರಬೇಕು ಅನ್ನುವಂಥ ಯಾವ ಅಪೇಕ್ಷೆಯನ್ನು ಸರಿಯಾದ ಗುರು ಇಟ್ಕೊಳ್ಳಲ್ಲ. ಅಂತಹ ಗುರು ಸಿಗಬೇಕಷ್ಟೆ. ಹಾಗೆ ಸಿಕ್ಕಿದ್ರೆ ಖಂಡಿತವಾಗಿ ನಮ್ಮ ಜೀವನವನ್ನು ಅವರು ಬದಲಾಯಿಸ್ತಾರೆ. ಯಾಕೆ ಅಂದರೆ ನೀವು ಯಾರದೋ ಒಬ್ಬ ನೀವೇನನ್ನೋ ಮಾಡಬೇಕು ಅಂತಿದ್ದೀರಿ, ಅದಕ್ಕೆ ಸಂಬಂಧಪಟ್ಟ ಯಾರಾದರೂ ವ್ಯಕ್ತಿಯನ್ನು ಕೇಳಿದ್ರೆ ಅವನು ಎರಡು ಹೇಳ್ತಾನೆ. ಒಂದು ಪಾಸಿಟಿವ್, ಇಲ್ಲ ಈ ಮಾರ್ಗದಲ್ಲಿ ಹೋಗಬೇಡ, ಇದು ಕಷ್ಟ, ನಾನೇ ಮಾಡಿ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ. ಇಲ್ಲ ಮಾಡು ಒಳ್ಳೇದಾಗ್ಬೋದು ಅಂತ. ಅಲ್ಲಿ ಸ್ವಾರ್ಥ ಇದ್ದೇ ಇರ್ತದೆ. ಇಲ್ಲ ನನ್ನ ದಾರಿಗೆ ಬರಬಹುದು ಇವನು, ನನಗೆ ಕಷ್ಟ ಆಗ್ಬಹುದು, ಇಲ್ಲ ನನ್ನ ಜೊತೆಗೆ ಸೇರ್ಕೊಂಡು ನಾನು ಲಾಭ ಗಳಿಸಬಹುದು, ಇಷ್ಟೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೀವು ಯಾವುದೇ ಮಾರ್ಗಕ್ಕೆ ಹೋದರೂ, ನಾನು ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀನಿ ಅಂದರೆ ನೀವು ರಿಯಲ್ ಎಸ್ಟೇಟ್ ಅವನ ಹತ್ರ ಕೇಳಿದ್ರೆ ಇಲ್ಲ ರಿಯಲ್ ಎಸ್ಟೇಟಲ್ಲಿ ಇನ್ವೆ ಇನ್ವೆಸ್ಟ್ ಮಾಡು, ತುಂಬ ಲಾಭ ಬರ್ತದೆ ಅಂತ.
ಹ್ಮ್ ಹ್ಮ್
ಯಾರೋ ಬ್ರೋಕರ್ ಹತ್ರ ಕೇಳಿದರೆ ಗೋಲ್ಡ್ ತಗೋ ಅಂತೀನಿ, ಇಲ್ಲ ಅಂದರೆ ಶೇರಲ್ಲಿ ಇನ್ವೆಸ್ಟ್ ಮಾಡು, ಹೀಗೆ ಹೇಳ್ತಾರೆ. ಆದರೆ ಗುರು ಮಾತ್ರ ಇದ್ಯಾವುದೇ ತನಗೆ ಲಾಭ, ನನಗೇನೋ ಸಿಗಬೇಕು ಇವನನ್ನು ಶಿಷ್ಯನಾಗಿ ತಗೊಂಡು ಅಂತ ಯಾವ ಅಪೇಕ್ಷೆ ಇಲ್ಲದೆ ನಿನ್ನ ವ್ಯಕ್ತಿತ್ವ, ನಿನ್ನ ಸಾಮರ್ಥ್ಯ ಇದನ್ನು ನೋಡಿ ನೀನು ಈ ಮಾರ್ಗದಲ್ಲಿ ಹೋದರೆ, ಹೀಗೆ ಮಾಡಿದ್ರೆ, ಹೀಗೆ ನಡ್ಕೊಂಡ್ರೆ ನೀನು ಪರಿಪೂರ್ಣನಾಗಬಹುದು, ನೀನು ಅದರಲ್ಲಿ ಏಳಿಗೆಯನ್ನು ಗಳಿಸಬಹುದು ಅನ್ನುವಂಥ ಸ್ಪಷ್ಟವಾಗಿ ಹೇಳುವಂಥದ್ದು ಗುರು ಮಾತ್ರ. ಆತನ ಸಾಮರ್ಥ್ಯವನ್ನು ನೋಡಿ ಅವ್ರಿಗೇನೋ ಲಾಭ ಬೇಕು ಅನ್ನೋದು ಖಂಡಿತವಾಗೂ ಸರಿಯಾದ ಗುರುವಿಗೆ ಇರುವಂಥದ್ದಿಲ್ಲವೇ ಇಲ್ಲ.
ಹ್ಮ್ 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 ಸೊ ಆ ಥರದೊಂದು ಅಂದರೆ ಗುಲಾಮನ ಆಗಿರೋ ತನಕ ನಿಮ್ಗೆ ಮುಕ್ತಿ ಸಿಗಲ್ಲ ಅನ್ನೋ ಮಾತಿದೆ. ಬಟ್ ನೀವು ಅದಕ್ಕೆ ಉತ್ತರ ಕೂಡ ಕೊಟ್ರಿ, ಬಟ್ ಈ ಗುಲಾಮಗಿರಿ ಅಂತಂದ್ರೆ ಏನು ಆ್ಯಕ್ಚುಲಿ? ಈ ಅಂದರೆ ಗುರುವಿನ ಗುಲಾಮನಾಗೋದಂದ್ರೆ ಏನು ಗುರುಗಳೇ ಆ್ಯಕ್ಚುಲಿ?
ನೋಡಿ, ಗುಲಾಮಗಿರಿ ಅಂತ ಆ ಶಬ್ದ ಅಷ್ಟೊಂದು ಅದಕ್ಕೆ ಸರಿ ಹೋಗಲ್ಲ ಅಧ್ಯಾತ್ಮದಲ್ಲಿ. ಗುಲಾಮ ಅನ್ನೋದು ಏನಂತ ಹೇಳಿದ್ರೆ ತನ್ನ ತನ ಅನ್ನೋದು ಇರಬಾರ್ದು, ಅಂದ್ರೆ ಆ ಅಹಂಕಾರ ಇರಬಾರ್ದು. ಸಾಧನೆ ಮಾಡ್ತಾ ಮಾಡ್ತಾ ನಮಗೊಂದು ವಿಶೇಷ ಅಹಂಕಾರ ಬಂದ್ಬಿಡುತ್ತೆ. ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಥವಾ ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀನಿ, ನನ್ನಿಂದಾಗಿಯೇ ಗುರು ಇದ್ದಾರೆ ಅನ್ನುವಷ್ಟು ನಮಗೆ ಬಂದ್ಬಿಡುತ್ತೆ ತುಂಬಾ ಬಾರಿ. ಹಾಗಾಗಿ ಆ ಭಾವಸ್ಥಿತಿ ಬಂದಾಗ ನಾವು ಕಳ್ಕೊಳ್ತೀವಿ ನಮ್ಮ ತನವನ್ನ. ಹಾಗಾಗಿ ಗುರುವಿನ ಹತ್ರ ಹತ್ರ ಹೋದಾಗ ನಾವು ಯಾವುದೇ ಕಾರಣಕ್ಕೂ ನಮ್ಮ ತನ, ನನಗೆ ಗೊತ್ತು, ನನಗಿದು ಗೊತ್ತಿತ್ತು, ನಾನಿದನ್ನು ಮಾಡಬಲ್ಲೆ, ಈ ರೀತಿ ಭಾವಗಳನ್ನು ತೋರಿಸಿದ್ರೆ ಆಗ ನೀವು ಕಲಿಯುವಂಥದ್ದು ಅಲ್ಲಿಗೆ ಸ್ಟಾಪ್ ಆಗ್ತದೆ. ಹಾಗಾಗಿ ಗುರುವಿನ ಹತ್ರಕ್ಕೆ ಹೋದಾಗ ಗುಲಾಮನಾಗಿ ಹೋಗು, ನಾನು ನನ್ನದು ಅನ್ನೋದು ಏನೂ ಇಲ್ಲ ಅನ್ನುವ ಶೂನ್ಯನಾಗಿ ಹೋದಾಗ ನೀ ತುಂಬಿಕೊಳ್ತೀಯ. ಹಾಗಾಗಿ ಕುವೆಂಪು ಅವ್ರದ್ದು ಇದೆ, ಸೊನ್ನೆ ನಿನಗೆ ಬೆಲೆ ಇಲ್ಲ, ಒಂದು ಅನ್ನೋದು ನಿನ್ನ ಹಿಂದೆ ಇದ್ದಾಗ ಈ ಭಾವಾರ್ಥದಲ್ಲಿ ಬರ್ತದೆ. ಸುಲಭವಾಗಿ ಹೇಳೋದಿದ್ರೆ ಸೊನ್ನೆಗಳು ಎಷ್ಟಿದ್ರೂ ಅದಕ್ಕೇನೂ ಬೆಲೆ ಇಲ್ಲ, ಆದರೆ ಸೊನ್ನೆಯ ಹಿಂದೆ ಒಂದು ಅನ್ನೋದಿದ್ರೆ, ಅಂದ್ರೆ ಗುರು ಅನ್ನೋದಿದ್ರೆ ಆ ಸೊನ್ನೆಗೆ ಬೆಲೆ ಬರ್ತದೆ ಅಂತ. ಹಾಗಾಗಿ ನೀವು ಶೂನ್ಯ ಆದಷ್ಟು ನೀವು ಹೆಚ್ಚು ಗಳಿಸ್ತೀರಿ. ನೀವು ಹನುಮಂತನ್ನೇ ನೋಡಿ, ಆತನಲ್ಲಿ ಪರಾಕ್ರಮ ಇತ್ತು ರಾಮನನ್ನ ಭೇಟಿಯಾಗೋದಕ್ಕೆ ಮುಂಚೆನೆ. ಆದರೆ ರಾಮನ ಬಳಿಗೆ ಹೋದಾಗ ಅವನು ಶೂನ್ಯನಾದ, ನನ್ನದು ಏನು ಅಂತ ಏನೇನೂ ಇಲ್ಲದೆ ಪೂರ್ಣವಾಗಿ ಶರಣಾದ. ಅವನಿಗೆ ವೇದಗಳು ಗೊತ್ತಿತ್ತು, ಸಾಕ್ಷಾತ್ ಸೂರ್ಯ ಸೂರ್ಯದೇವನೇ ಅವನಿಗೆ ಗುರುವಾಗಿ ಬೋಧಿಸಿದ್ದ. ಇಷ್ಟಿದ್ರೂ ಕೂಡ ರಾಮನ ಹತ್ರಕ್ಕೆ ಹೋದಾಗ ಶೂನ್ಯನಾದ, ಪೂರ್ಣ ಶರಣಾಗತನಾದ. ಇವತ್ತಿಗೂ ರಾಮ ಇಲ್ಲ ಅಂದಿದ್ರೆ ನಾವು ಬಹುಶಃ ಹನುಮಂತನ ನಾವು ನೆನ್ಸ್ಕೊಳ್ತಾ ಇರಲಿಲ್ಲ, ಅಥವಾ ಹನುಮಂತನೇ ನಾನು ಪರಿಪೂರ್ಣ ಅಂತ ಅನ್ಕೊಂಡಿದ್ದಿದ್ರು ಕೂಡ ನಾವು ಬಹುಶಃ ಅವನನ್ನ ದೇವರು ಅಂತ ನಾವು ಪೂಜೆ ಮಾಡ್ತಾ ಇರಲಿಲ್ಲ. ರಾಮನಲ್ಲಿ ಅವನು ಶರಣಾಗಿದ್ದಕ್ಕೆ, ನನಗಿಷ್ಟು ಗೊತ್ತು ಅನ್ನೋದು ಏನೇನೂ ಇಲ್ಲದೆ ಗುಲಾಮನ ರೀತಿಯಲ್ಲಿ ಪಾದದ ಬಳಿ ಕೂತದ್ದಕ್ಕೆ ಇವತ್ತು ಆ ರಾಮನ ಜೊತೆಗೆ ಅವನನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ. ಅಂದ್ರೆ ಈ ಭಾವಸ್ಥಿತಿ ಬರಬೇಕು, ಶೂನ್ಯವಾದ ಭಾವಸ್ಥಿತಿ ಬರಬೇಕು. ಇದು ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಏನನ್ನು ತಿಳಿಯಲ್ಲ, ಏನನ್ನು ಪಡೆಯಲ್ಲ.
ಆ್ಯಕ್ಚುಲಿ ಹಂಗೆ ನೋಡಿದರೆ ರಾಮನಿಗಿಂತ ಹೆಚ್ಚು ದೇವಸ್ಥಾನಗಳು ಹನುಮಂತಂದೇ ಇವೆ ನಮ್ಮ ಊರುಗಳಲ್ಲಿ. ರಾಮನ ದೇವಸ್ಥಾನ ಇರಲ್ಲ, ಆದರೆ ಹನುಮಂತನ ದೇವಸ್ಥಾನ ಮಾತ್ರ ಪಕ್ಕಾ ಇರುತ್ತೆ.
ಪ್ರತಿ ಊರಲ್ಲಿ, ಪ್ರತಿ ದ್ವಾರದಲ್ಲಿ, ನೀವು ಬೆಂಗಳೂರಿನ ಯಾವ ಮೂಲೆನಲ್ಲಾದರೂ ಬನ್ನಿ, ಎಂಟ್ರೆನ್ಸ್ನಲ್ಲಿ ಒಂದು ಹನುಮಂತನ ಗುಡಿ ಇದೆ.
ಹೌದು.
ಅಂದರೆ ಹಾಗೆ ಪ್ರತಿ ಊರಲ್ಲೂ ಕೂಡ ದ್ವಾರದಲ್ಲಿ ಒಂದು ಹನುಮಂತನ ಗುಡಿ ಇದ್ದೇ ಇದೆ.
ಹ್ಞೂ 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 ಗುರುಗಳೇ, ಒಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಗುರು ನನಗೆ ಬೇಕು ಅಂತ ನನಗೆ ಅನ್ಸೋದಿದೆಯಲ್ಲ, ಅದೇ ನನ್ನ ಪ್ರಕಾರ ಭಾಳ ಭಾಳ ಇಂಪಾರ್ಟೆಂಟ್. ಅಂದರೆ ನನಗೆ ಗುರು ಬೇಕಂತ ಅನಿಸದೇ ಇರ್ಬೋದು, ಆ ಗುರುವಿನ ಅವಶ್ಯಕತೆ ನನಗೆ ಗುರುವಿನ ಅವಶ್ಯಕತೆ ಇದೆ ಅಂತ ಆದರೂ ಅನಿಸ್ಬೇಕಲ್ಲ ಫಸ್ಟ್ ನನಗೆ ಅನ್ನೋದೊಂದು ಪ್ರಶ್ನೆ. ಆದರೆ ಓ ಇವ್ರು ನನಗೆ ಗುರು, ಸರಿಯಾದ ಗುರು ಇವ್ರು ನನಗೆ ಅಂತ ಅನ್ಸೋದಿದೆಯಲ್ಲ, ಅದು ಅವು ಹೇಗೆ, ಅದು ಹೇಗೆ ಸಾಧ್ಯ ಆಗುತ್ತೆ? ಏನು ಯಾವ ಥರದ ಹುಡುಕಾಟದ ಮೂಲಕ ಸಾಧ್ಯ ಆಗುತ್ತೆ ಅದು?
ಒಂದು ಸಣ್ಣ ತುಡಿತ ನಮ್ಗೆ ಇರಲೇಬೇಕು. ಏನನ್ನೇ ಮಾಡೋದಿದ್ರು ನಿಮಗಿದು ಬೇಕು ಅಂತ ಫಸ್ಟ್ ಇರಲೇಬೇಕು. ಏನೂ ನನಗೆ ಇಲ್ಲವೇ ಇಲ್ಲ ಅಂತ ಅನ್ನೋದಿದ್ರೆ ಆಗ ಕಣ್ಣು ಮುಂದೆ ಇದ್ರೂ ಅದು ಕಾಣಿಸ್ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ? ಒಳ್ಳೆಯ ಗುರು ಆಗಲಿ ಅಥವಾ ಯಾವುದೇ ವಸ್ತುವಾಗಲಿ ಅಥವಾ ಹಣವೇ ಆಗಲಿ ನನಗಿದು ಬೇಕು ಅಂತ ಅನ್ಕೊಳ್ಳದೆ ಹೋದರೆ ನಿಮ್ಮ ಕಣ್ಣು ಮುಂದೆನೇ ಇದ್ರೂ ಅದು ಕಾಣಿಸಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಮೊದಲಿಗೆ ಗುರು ಬೇಕು ಅನ್ನುವಂಥ ಭಾವ ಬೇಕು. ಆ ಭಾವ ಬಂದಾಗ ತನಗೆ ತಾನೇ ಆ ಗುರು ಯಾವುದೋ ಮೂಲಕ ಪ್ರಕಟ ಅಂತೂ ಆಗ್ತದೆ. ಆ ಗುರು ಇಂಥ ಗುರುವೇ ನಿನಗೆ ಸರಿ ಅನ್ನುವಂಥದ್ದು. ಇದು ನಾನು ಹಿಂದೆನೂ ಹೇಳಿದ್ದೆ ನೆನಪು. ಒಂದು ರೀತಿ ಇದೊಂಥರ love at First sight ರೀತಿ ನೋಡಿದ ತಕ್ಷಣ ಅನಿಸ್ತದೆ.
First sight. ಓಕೆ.
ಈಗ ತುಂಬಾ ಜನಕ್ಕೆ ಅನಿಸಿದೆ.
ಹ್ಞೂ
ಈಗ ನರೇಂದ್ರರಿಗೆ ಅವ್ರು ಎಲ್ಲ ಹತ್ರ ಹೋಗ್ತಾ ಇದ್ರು, ನೀವು ದೇವರನ್ನು ನೋಡಿದ್ದೀರಾ ಅಂತ. ಆ ರೀತಿ ರವೀಂದ್ರನಾಥರ ತಂದೆ ಹತ್ರಕ್ಕೂ ಹೋಗಿ ಕೇಳಿದ್ರು, ನೀವು ಇಷ್ಟೆಲ್ಲ ಮಾತಾಡ್ತೀರಿ, ನೀವು ದೇವರನ್ನು ನೋಡಿದ್ದೀರಾ? ದೇವರು ಅನ್ನೋದು ಅಂದ್ರೆ ಇಲ್ಲ, ನೀವು ಅದನ್ನು ಕೇಳ್ತಾ ಇಲ್ಲ ನಾನು, ನೀವು ದೇವರು ನೋಡಿದ್ದೀರಾ? ನೇರ ಉತ್ತರ. ಅವ್ರು ಯಾರು ಕೊಡದಿಲ್ಲ ಅಂದ್ರೆ ಅವ್ರ ಮುಖನೇ ನೋಡ್ತಾ ಇರ್ಲಿಲ್ಲ, ವಾಪಸ್ ಹೋಗ್ಬಿಡ್ತಾರೆ.
ಓಕೆ
ಹಾಗೆ ರಾಮಕೃಷ್ಣರ ಬಗ್ಗೆ ಕೇಳಿ ಅವ್ರ ಹತ್ರಕ್ಕೆ ಹೋದಾಗ ಅವ್ರ ಹತ್ರನೂ ಎಷ್ಟೇ ಕೇಳಿದ, ಅವ್ರು ನೋಡ್ತಾ ಇದ್ದಾಗಲೇ ಅವ್ರಿಗೊಂದು ಮನಸ್ಸಿನಲ್ಲಿ ತುಮುಲ ನರೇಂದ್ರನಿಗೆ. ಆದರೆ ನೋಡಿದಾಗ ನೀವು ದೇವರನ್ನು ನೋಡಿದ್ದೀರಾ, ನಿನ್ನನ್ನು ನೋಡುವಷ್ಟೇ ಸ್ಪಷ್ಟವಾಗಿ ನೋಡಿದ್ದೀನಿ. ಅವ್ರಿಗೆ ತಕ್ಷಣ ಹೃದಯದಲ್ಲಿ ಒಂದು ಸ್ಫೋಟ ಆಯ್ತು, ಈತನೇ ಸರಿಯಾದ ಗುರು ನನಗೆ ಅಂತ. ಹಾಗೆ ನನಗೂ ತೋರಿಸ್ತೀರಾ, ನಿನಗೂ ತೋರಿಸಬಲ್ಲೆ,
ಹ್ಞೂ
ನಿನ್ನನ್ನ ಜ ನಿನ್ನ ಜೊತೆ ಹೇಗೆ ಮಾತಾಡ್ತಾ ಇದ್ದೀನೋ ಅಷ್ಟೇ ಸ್ಪಷ್ಟವಾಗಿ ಆ ಪರಮಾತ್ಮನ ಜೊತೆ ಮಾತಾಡಿದ್ದೀನಿ, ಆ ತಾಯಿ ಜೊತೆ ಮಾತಾಡಿದ್ದೀನಿ ಅಂತ. ಇದನ್ನು ಕೇಳಿದಾಗ ಇವರೇ ನನ್ನ ಸರಿಯಾದ ಮಾರ್ಗದರ್ಶಕರು. ಹೀಗೆ ಪರೀಕ್ಷೆನೂ ಆಯಿತು, ಆ ಗುರುವಿನ ಸಂಪರ್ಕವೂ ಆಯಿತು. ಹೀಗೆ ಎರಡು ಗಳಿಸಿದಾಗ ನಂತರದಲ್ಲಿ ವಿವೇಕಾನಂದರಾಗಿ ಇಡೀ ಜಗತ್ತಿಗೆ ಬೆಳಗಿದ್ರು ಅವರು. ಈ ಭಾವಸ್ಥಿತಿ ನಮಗೆ ಬೇಕು ಅನ್ನೋದು ಆ ಪ್ರಶ್ನೆನೋ ಅಥವಾ ಆ ಭಾವಸ್ಥಿತಿಯೋ ಇಟ್ಕೊಂಡು ಗುರು ಬೇಕು ಅಂತ ಹೊರಟ್ರೆ ಖಂಡಿತವಾಗೂ ಸಿಗ್ತಾರೆ. ಅದು ಸೂಕ್ಷ್ಮವಾಗೋ ಫಿಸಿಕಲಿಯೋ ಯಾವುದೋ ರೂಪದಲ್ಲಿ ಖಂಡಿತ ಗುರು ಸಿಗ್ತಾರೆ. ಗುರು ಸಿಕ್ಕಿದ್ರೆ ನಿಮ್ಮ ಜೀವನದಲ್ಲಿ ಖಂಡಿತ ಬದಲಾವಣೆಯನ್ನಂತೂ ಕಾಣ್ತೀರಿ.
ಓಕೆ. ಸೊ ಈ ಈ ಟೈಮಲ್ಲಿ ಈ ಪ್ರಶ್ನೆ ಕೇಳೋದು ಉಚಿತ ಅಲ್ವೋ ಗೊತ್ತಿಲ್ಲ ನನಗೆ. ಆದರೂ ಗುರುವಿನ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾವು ಈ ಸಮಾಜದಲ್ಲಿ, ಅಂದರೆ ನಾವು ಏನು ಸಮಕಾಲೀನ ಸಮಾಜದಲ್ಲಿ ಗುರುವಿನಿಂದ ಮೋಸಕ್ಕೊಳಗಾಗಿ ಶೋಷಣೆಗೊಳಗಾದಂಥ ಶಿಷ್ಯರೋ ಶಿಷ್ಯೆಯರೋ ಈ ಥರ ಸಾಕಷ್ಟು ಪ್ರಸಂಗಗಳನ್ನ ಕೂಡ ನೋಡ್ತೀವಿ. ನಾವು ಅವ್ರನ್ನ ನಂಬಿದ್ವಿ, ಅವ್ರು ಈ ಥರ ಮಾಡಿದ್ರು ನಮಗೆ ಅನ್ನೋ ಥರದೊಂದಷ್ಟು ಸ್ಕ್ಯಾಂಡಲ್ಗಳನ್ನ ಕೂಡ ನೋಡ್ತೀವಿ. ಸೊ ಹಾಗಾದರೆ ಅವ್ರೇನು ಅವ್ರ ಹತ್ರ ಅವ್ರ ಹತ್ರ ತುಡಿತನೂ ಇದೆ ಗುರು ಬೇಕು ಅಂತ ಹೇಳಿ, ಆಮೇಲೆ ಅವ್ರು ಫೈಂಡ್ ಔಟ್ ಮಾಡ್ಕೊಂಡಿದ್ದಾರೆ, ಓ ಇವರೇ ನಮ್ಮ ಗುರು ಅಂತ ಹೇಳಿ. ಬಟ್ ಅವರ ಅವ್ರೇನು ಫೈಂಡ್ ಔಟ್ ಮಾಡ್ಕೊಂಡಿದ್ದಾರೆ ಅದು ಸರಿಯಾದ ಗುರು ಆಗಿರಲ್ಲ, ಆಮೇಲೆ ಅದು ಗೊತ್ತಾಗುತ್ತೆ. ಸೊ ಈ ಥರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನೋಡಿ, ತುಂಬ ಸರಿ ಏನಾಗ್ತದೆ, ಗುರು ಅಂದಾಗ ತುಂಬ ಜನ ಅವರದೇ ಆದಂಥ ಒಂದು ಕನ್ನಡಕ ಹಾಕೊಂಡ್ಬಿಡ್ತಾರೆ. ಗುರು ಅಂದರೆ ಹೇಗಿರಬೇಕು, ಗುರು ಅಂದರೆ ಒಂದೇ ಹೊತ್ತು ಊಟ ಮಾಡಬೇಕು, ಗುರು ಅಂದರೆ ಬಟ್ಟೆನೇ ಹಾಕಬಾರ್ದು, ಅಥವಾ ಬಟ್ಟೆ ಹಾಕೋದಿದ್ರು ಈ ಥರದ್ದೇ ಹಾಕಬೇಕು, ಅವರು ಮದುವೆ ಆಗಿರಬಾರ್ದು, ಅವ್ರ ಚಿನ್ನನೇ ಮುಟ್ಟಬಾರ್ದು. ಅಂದರೆ ಜನ ಅವ್ರಿಗೆ ಅವರೇ ಒಂದು ಕಲ್ಪನೆ ಇಟ್ಕೊಂಡ್ಬಿಡ್ತಾರೆ. ಈಗ ದೇವರು ಅಂದರೆ ಏನು? ದೇವರು ನಮ್ಮ ಪ್ರತ್ಯಕ್ಷ ಆದರೆ ನಮ್ಮ ಮುಂದೆ ನಾವು ನಂಬಲ್ಲ, ಇಲ್ಲ ನೀನು ಯಾವುದೋ ನಾಟಕದ ವೇಷ ಹಾಕೊಂಡ್ ಬಂದ್ಬಿಟ್ಟಿದ್ದಿ ಅಂತ. ಯಾಕೆಂದರೆ ದೇವರು ಅಷ್ಟು ಸುಲಭವಾಗಿ ಪ್ರತ್ಯಕ್ಷ ಆಗಬಾರ್ದು. ಹಾಗೆ ಗುರು ಅಂದರೂ ಕೂಡ ನಮ್ಮಲ್ಲಿ ಎಲ್ಲ ಒಂದು ದೊಡ್ಡ ಕಲ್ಪನೆ ಇದೆ. ಗುರು ಅಂದರೆ ಹಿಂದೆ ಇದ್ದ ಹಾಗೆ ಶಂಕರರು ಇದ್ದ ಹಾಗಿರಬೇಕು, ಅಥವಾ ಇವ್ರು ಇದ್ದ ಹಾಗಿರಬೇಕು ಅಂತ. ಹಾಗಲ್ಲ ಅದು. ಅವ್ರದ್ದೇ ಆದಂಥ ಒಂದಷ್ಟು ನಿಯಮಗಳು, ಅವ್ರದ್ದೇ ಆದಂಥ ರೀತಿಯಾಗಿ ನಾವು ಹೀಗಿರಬೇಕು ಅಂತ ಅವ್ರು ಡಿಸೈಡ್ ಮಾಡಿರ್ತಾರೆ. ಹಾಗೆ ಡಿಸೈಡ್ ಮಾಡಿದ್ದಾಗ ನೀವು ಹೀಗಿರಬಾರ್ದು. ಈಗ ಉದಾಹರಣೆಗೆ ನಮ್ಮದೇ ಒಬ್ಬ ಪರಿಚಯಸ್ಥರು ಹೇಳ್ತಾ ಇದ್ರು ಮೈಸೂರಲ್ಲಿ, ಅವರ ಗುರುಗಳು ನಮ್ಮ ಗುರುಗಳು ಅಂತ ನಂಬಿದ್ದೆ, ಅವರಿಗೆ ಸಿಟ್ಟು ಎಷ್ಟಿತ್ತು ಅಂದರೆ ಮೊಬೈಲ್ ತೆಗೆದು ಎಸ್ದು ಬಿಟ್ರು. ಅವ್ರಿಗನ್ಕ ಏನಪ್ಪ ಗುರು ಇವರು, ಇಷ್ಟು ಕೋಪ ಹೆಂಗೆ ಬಂತು ಬರ್ತದೆ ಇವರಿಗೆ, ಮೊಬೈಲೇ ಎಸ್ತುವಷ್ಟು ಕೋಪ ಇದೆ ಇವರಿಗೆ, ಇವ್ರ ಗುರುನೇ ಅಲ್ಲ ಇವರು. ಅಂದರೆ ಕೋಪ ಬರಬಾರ್ದ ಹಾಗಾದರೆ? ಮೊಬೈಲ್ ಎಷ್ಟು ತಪ್ಪಿರಬಹುದು, ಆದರೆ ಗುರು ಆದವ್ರಿಗೆ ಕೋಪ ಬರಬಾರ್ದು ಅಂತ ನೀವು ಡಿಸೈಡ್ ಮಾಡ್ಕೊಂಡಿದ್ರೆ ಆಗ ಇಲ್ಲ ಇವರು ನನಗೆ ಗುರು ಅಲ್ಲ ಅಂತ. ಹೀಗೆ ಎಷ್ಟೋ ಜನಗಳು ಅವ್ರಿಗೆ ಅವರೇ ಅಂದ್ಕೊಂಡು ಹೀಗಿರಬಾರ್ದು ಗುರು ಅಂದರೆ, ಹೀಗಿರಬಾರ್ದು ಗುರು ಅಂದರೆ, ಅಯ್ಯೋ ಇಷ್ಟೊಂದು ನಿದ್ದೆ ಮಾಡ್ತಾರೆ ಹಾಗಾದ್ರೆ ಇವ್ರ ಗುರು ಅಲ್ಲ, ಹೀಗೆ ಏನೇನೋ ಕಲ್ಪನೆಗಳಿಟ್ಕೊಂಡು ಇವ್ರು ಅಲ್ಲ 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 ಅಂತ ಹೋಗ್ತಾರೆ. ನೋಡಿ, ಅಧ್ಯಾತ್ಮ ವಿಶೇಷವಾಗಿ ಆ ಮಾರ್ಗದಲ್ಲಿರೋ ಸಾಧಕರು ನಿಮ್ಮ ಕಲ್ಪನೆಗೆ ಮೀರಿದವರು. ನಿಮ್ಮ ರೀತಿಯಲ್ಲೇ ಇರ್ತಾರೆ, ಆದರೆ ಅಂತರಂಗದಲ್ಲಿ ಇದೆಲ್ಲವನ್ನು ಮೀರಿದವರಾಗಿರ್ತಾರೆ. ನೀವು ಅದನ್ನು ಪರೀಕ್ಷೆ ಮಾಡಿ ಕಂಡುಕೊಳ್ಳದೆ ಹೋದರೆ ಇವರಿಂದ ನಾನು ಮೋಸ ಹೋದೆ ಅನ್ನೋ ರೀತಿಯಲ್ಲೇ ವರ್ತ ಆಗ್ತದೆ ಇದು. ಆದರೆ ಇದು ಹೌದು, ಗುರು ಅಂತ ಹೇಳಿ ಶಿಷ್ಯ ಅಂತ ಸ್ವೀಕಾರ ಮಾಡಿದ ಮೇಲೆ ಅವರ ಮೇಲೆ ದೌರ್ಜನ್ಯಗಳನ್ನೇನಾದರೂ ಮಾಡ್ತಾ ಇದ್ರೆ ಇದು ಖಂಡಿತ ಅವನು ಗುರು ಆ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾರಲ್ಲಿ ಮೋಹ ಇದೆ, ಯಾರಲ್ಲಿ ಕ್ರೋಧ ಇದೆ, ಯಾರಲ್ಲಿ ಇಚ್ಛೆಗಳು ಹೆಚ್ಚಿದೆ, ಆಸೆಗಳಿದೆ, ಈ ರೀತಿಯಾಗಿ ಇಟ್ಕೊಂಡವರು ಗುರುಸ್ಥಾನಕ್ಕೆ ಹೋಗಬಾರದು ಅಂತಲೇ ಶಂಕರರು ಹೇಳ್ತಾರೆ. ಈ ಆಸೆಗಳು, ಅಧಿಕವಾದಂಥ ಇಚ್ಛೆಗಳು, ಅಧಿಕವಾದಂಥ ಕ್ರೋಧ, ಮೋಹಗಳ ಯಾರಿಗಾದ್ರೂ ಇದ್ರೆ ಅವರು ಗುರುಸ್ಥಾನಕ್ಕೆ ಅರ್ಹರಲ್ಲ ಅಂತ. ಅವರನ್ನ ಗುರು ಅಂತ ನಾವು ಯಾರು ಸ್ವೀಕಾರ ಮಾಡಬಾರದು. ಆದ್ರೆ ಈಗೆಲ್ಲ ಹಾಗೆ ಆಗ್ತಾ ಇದೆ. ಇವರು ನಮ್ಮ ಜಾತಿಯವರು, ಹಾಗಾಗಿ ಇವರು ನನ್ನ ಗುರು, ಇವರು ನಮ್ಮ ಹಿಂದಿನಿಂದ ಪರಂಪರೆಯಿಂದ ಬಂದ್ಬಿಟ್ಟಿದ್ದಾರೆ, ಹಾಗಾಗಿ ಅವ್ರು ಏನು ಮಾಡಿದ್ರು ನಮ್ಮ ಗುರು. ಹೀಗೆ ನೀವೇ ಇಟ್ಕೊಂಡಿದ್ದೀರಿ. ಇದಕ್ಕೆ ಮೀರಿದ್ದು ಗುರುತತ್ವ ಅನ್ನುವಂಥದ್ದು. ಇದನ್ನು ನೀವು ಫೈಂಡ್ ಮಾಡ ಫೈಂಡ್ ಔಟ್ ಮಾಡದೆ ಹೋದರೆ, ಹೀಗೆ ಈ ಗುರು ಅಂದರೆ ನನಗೆ ಈಗ ಬೇಕು ಅಂತ ನೀವೇ ಹರಿಸ್ಕೊಂಡು ಹೋಗಿ ಅದಕ್ಕೆ ಶರಣಾಗದೆ ಹೋದರೆ, ಈ ಥರ ಕನ್ನಡಕ ಹಾಕ್ಕೊಂಡು ನೀವು ಬೇರೆ ಪವಾಡ ಮಾಡಬೇಕು, ಭಸ್ಮ ಕೊಡಬೇಕು, ಅಥವಾ ಮದುವೆ ಆಗಿರಬಾರ್ದು, ಯಾವುದ್ಯಾವುದೋ ನಿಮ್ಮದೇ ಕಲ್ಪನೆಯಲ್ಲಿ ಗುರುವನ್ನು ಹುಡುಕಿದ್ರೆ ಆಗ ನಷ್ಟ ನಿಮಗೆ ಆಗ್ತದೆ. ಆದರೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದನ್ನು ಕೂಡ ಸಹಿಸಬಾರದು. ನೋಡಿ, ನಮ್ಮಲ್ಲಿ ಪ್ರಶ್ನೆ ಮಾಡೋದು,
ಹ್ಞೂ
ನೀವು ಪ್ರಶ್ನೆ ಮಾಡಬಹುದು. ನೀವು ಗುರು ಅಂದ ತಕ್ಷಣ ನೀವು ಪ್ರಶ್ನೆ ಮಾಡಬಾರ್ದು. ಒಪ್ಪೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು. ಆದರೆ ನೀವು ಪ್ರಶ್ನೆನೇ ಮಾಡಬಾರ್ದು. ಗುರುವಾಗಿ ಬೇರೆ ಕಡೆ ಹೋಗಿ ಬೇರೆ ಕಡೆ ಮಾತಾಡೋದ್ರಿಂದ ಇದಕ್ಕೆ ಉತ್ತರ ಸಿಗಲ್ಲ. ನೀವು ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರ ಮುಂದೆನೆ ನೀವು ಹೀಗೆ ನಡ್ಕೊಳ್ತಾ ಇರೋದು ತಪ್ಪು ಅನ್ನೋದನ್ನು ಪ್ರಶ್ನೆ ಮಾಡ್ಬೋದು. ಇದು ಸರಿನಾ? ಅಧ್ಯಾತ್ಮ ಆದ್ಮ್ಯ ಆಧ್ಯಾತ್ಮಿಕ ದಾರಿಯಲ್ಲಿ ನೀವು ಈ ರೀತಿಯಾಗಿ ನಡವಳಿಕೆ ತೋರಿಸ್ತಾ ಇರೋದು ಸರಿ ಅಂತ ಅಲ್ಲೇ ಪ್ರ ಪ್ರಶ್ನೆ ಮಾಡ್ಬೋದು. ಆದರೆ ಇತ್ತೀಚೆಗೆ ನಾವು ನೋಡಿದ ಹಾಗೆ ಅವರು ಮಾಡಿದರೆ ಇಲ್ಲ, ಅದು ಸಾಕ್ಷಿ ಇದೆ ಅಥವಾ ಇಲ್ಲ, ಆದರೆ ಯಾರೋ ನಾಲ್ಕು ಜನ ಹೇಳಿದ ತಕ್ಷಣ ಅವರು ಹೀಗಿದ್ದಾರೆ, ಹೀಗೆ ಮೋಸ ಮಾಡಿದ್ದಾರೆ ಅನ್ನೋದನ್ನ ಎಲ್ಲರೂ ಅದನ್ನು ಪ್ರಚಾರನೇ ಮಾಡೋರಾಗಿದ್ದಾರೆ.
ಕರೆಕ್ಟ್.
ಅವ್ರಿಗೆ ಅವರೇ ಅದನ್ನ ಅಪ ಆರೋಪ ಮಾಡೋರಾಗಿದ್ದಾರೆ. ಹಾಗಾಗಿ ಇದರಿಂದ ನಷ್ಟ ಆಗ್ತಾ ಇರೋದು ಜನಕ್ಕೂ ನಷ್ಟ ಆಗ್ತಾ ಇದೆ, ಸಮಾಜಕ್ಕೂ ನಷ್ಟ ಆಗ್ತಾ ಇದೆ.
ಸರಿಯಾದ ಗುರು ನೀವು ಹುಡುಕೊಳ್ಳದೆ ಇದ್ದಾಗ ಈ ಥರ ಘಟನೆಗಳು ಕೂಡ ಆಗುತ್ತೆ. ಓಕೆ, ಸೊ ಈಗ ಸರಿಯಾದ ಗುರು ಯಾರು ಅಂತ ನಿಮಗೆ ಅನ್ಸೋದಿದೆಯಲ್ಲ, ಅದೇ ಬಹಳ ಟ್ರಿಕ್ಕಿ. ನಿಮಗೆ ಸರಿಯಾದ ಗುರು ಅಂತ ಅನ್ಸಿರೋರು ಕೂಡ ಸರಿಯಾಗಿ ಇಲ್ಲದೇ ಇರಬಹುದು. ಸೊ ಹೀಗಾಗಿ ಅದು ಮತ್ತು ಅವ್ರವ್ರ ಜರ್ನಿ ಅದು, ನಾವು ಈ ಥರ ಇದ್ದರೆ ಸರಿಯಾದ ಗುರು ಅಂತ ಕೂಡ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಗುರುಗಳೇ, ಫೈನಲ್ ಆಗಿ ನಿಮ್ಮ ಗುರು, ನೀವು ಯಾರನ್ನ ಗುರು ಅಂತ ಭಾವಿಸಿದ್ರಿ? ನಿಮ್ಮ ನಿಮ್ಮ ಲೈಫಲ್ಲಿ ಗುರು ಏನು ಬದಲಾವಣೆ ತಂದರು, ಅದ್ರ ಬಗ್ಗೆ ಹೇಳ್ಬೋದು.
ನೋಡಿ, ಹಿಂದೆನೂ ಹೇಳಿದ್ವು, ನಾವು ಫಿಸಿಕಲಿ ಹಿಮಾಲಯದಲ್ಲೆಲ್ಲ ಒಬ್ಬ ಗುರು ಬೇಕು, ಒಬ್ಬ ಮಾರ್ಗದರ್ಶಕ ನಮಗೆ ಬೇಕು ಅನ್ನೋ ಕಾರಣಕ್ಕೆ ಹುಡುಕಿದ್ವು. ನಾವು ನಮಗೇನು ಬೇಕು, ನನ್ನ ಆತ್ಮೋನ್ನತಿಗೆ, ನನ್ನ ಉನ್ನತಿಗೆ, ನನ್ನ ಸಾಧನೆಗೆ ಏನು ಗುರು ಅಂತ ನಾವು ಹುಡುಕಿದ್ವು. ನಾವು ಫಿಸಿಕಲಿ ನನಗೆ ಕಷ್ಟ ಇದೆ, ಆ ಕಷ್ಟ ನಿವಾರಿಸ್ಬಿಡ್ಲಿ, ಅದಕ್ಕೋಸ್ಕರ ನಾವು ಗುರು ಹುಡುಕ್ಲಿಲ್ಲ. ನನಗೆ ಹಣ ಬೇಕು, ಹಾಗಾಗಿ ಗುರು ಸಿಕ್ಕಿದ್ರೆ ನನ್ನ ಜೀವನ ಬದಲಾಗೋಗ್ತದೆ, ಅದಕ್ಕೆ ನಾವು ಗುರು ಹುಡುಕ್ಲಿಲ್ಲ. ನಾವು ಸ್ಪಷ್ಟತೆ ಇತ್ತು, ನನ್ನ ಉನ್ನತಿಗೆ, ನನ್ನ ಮನಸ್ಸಿನ ಉನ್ನತಿಗೆ, ನನ್ನ ಈ ಜೀವನ ಸಾರ್ಥಕವಾಗಬೇಕು. ನಾ ಹುಟ್ಟಿದ್ದೀನಿ, ಎಲ್ಲರಂತೆ ನಾ ಬದುಕಬಾರ್ದು, ಈ ಜೀವನ ಇನ್ನೂ ಚೆನ್ನಾಗಿ ಆಗಬೇಕು, ಸಾರ್ಥಕವಾಗಬೇಕು, ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಹಾಗಾಗಿ ಆ ಜ್ಞಾನ, ಆ ಪಕ್ವತೆ ನನಗೆ ಬೇಕು. ಆ ಪಕ್ವತೆಯನ್ನು, ಆ ಜ್ಞಾನವನ್ನು ಕೊಡುವಂಥ ಗುರು ಬೇಕು ಅನ್ನುವಂಥದ್ದಷ್ಟೇ ನಮಗೆ ಕಲ್ಪನೆ ಇತ್ತು. ಮತ್ತು ಅವರು ಪ್ರಚಾರದಲ್ಲೇ ಹೆಚ್ಚಿದ್ದು ನನಗೇನು ಹೇಳ್ಕೊಡಬಲ್ಲರು. ಹಾಗಾಗಿ ನನಗೆ ಹೆಚ್ಚು ಆತ್ಮೀಯತೆಯಿಂದ ಒಂದು ಏನು ಅಂದರೆ, ಗುರು ಅಂದರೆ ನಮಗೆ ಒಂದು ರೀತಿ ತಾಯಿ ಇದ್ದ ಹಾಗೆ. ಅದು ಈ ಮಾರ್ಗಕ್ಕೆ ಬಂದವರಿಗೆ ತಂದೆ ತಾಯಿಯನ್ನು ಬಿಟ್ಟು ಅವ್ರಿಗೆ ಅವಶ್ಯಕತೆನೇ ಇಲ್ಲ ನಮಗೆ, ಅವ್ರ ಅವ್ರುಗಳದ್ದು ನಮಗೆ ನೇರವಾಗಿರುವಂಥದ್ದೇ ಗುರು. ಹಾಗಾಗಿ ಆ ಥರದ ಗುರು ಬೇಕು ಅಂತ ನಾವು ಹುಡುಕಿದ್ವಿ. ಹಾ ಬಹುಶಃ ನಮ್ಮ ದುರಾದೃಷ್ಟ ಆ ಟೈಮ್ನಲ್ಲಿ ನಮಗೆ ಫಿಸಿಕಲಿ ಆ ರೀತಿಯ ಆ ಭಾವ ಇರುವಂಥ ಯಾವ ಗುರು ಸಿಗಲಿಲ್ಲ. ಆದರೆ ನಾವು ಚಿಕ್ಕನ್ನಿಂದ ಆಗಾಗ ಶಂಕರರ ಬಗ್ಗೆ, ಶಂಕರ ಕೃತಿಗಳು ಅಲ್ಲಲ್ಲಿ ಕೇಳಿಕೊಂಡು ಓದುತ್ತಾ ಬಂದಿದ್ರಿಂದಾಗಿ ಒಂದು ಹಂತಕ್ಕೆ ಒಬ್ಬ ಗುರುಗಳು ಕೂಡ ಸಜೆಸ್ಟ್ ಮಾಡಿದರು, ಶಂಕರರಿಗಿಂತ ಗುರು ಬೇಕೆ ಅಂತ. ಅವ್ರು ಈ ಪ್ರಶ್ನೆ ಕೇಳಿದ್ರು, ಶಂಕರರಿಗಿಂತನೂ ಗುರು ಬೇಕೆ, ಅವರನ್ನೇ ಸ್ವೀಕರಿಸಬಹುದಲ್ಲ, ಅವರೇ ನೀವು ಇನ್ನುಳಿದ ದಾರಿ ತೋರಿಸ್ತಾರೆ ಅಂತ. ಹಾಗಾಗಿ ಎರಡು ಸಾವಿರದ ಹನ್ನೆರಡರವರೆಗೂ ಅವರನ್ನ ಮನಸ್ಸಲ್ಲಿತ್ತು, ಅಲ್ಲಲ್ಲಿ ಅನಿಸೋದು ಅವರ ಕೃತಿಗಳು ಓದಿದಾಗ. ಆದರೆ ಹನ್ನೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಬ್ಬ ಗುರುಗಳು ಹೇಳಿದಾಗ ಅದು ಸರಿ ಇದೆಯಲ್ಲ, ಯಾಕಾಗಬಾರ್ದು ಅಂತ ಅನಿಸಿ ಅವರನ್ನ ಮಾನಸಿಕವಾಗಿ ಸೂಕ್ಷ್ಮ ರೂಪದಲ್ಲಿ ಗುರು ಅಂತ ಸ್ವೀಕಾರ ಮಾಡಿದ್ವು. ನಿಜಕ್ಕೂ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರಬಹುದು, ಮತ್ತು ನಮಗೆ ಅವಾಗವಾಗ ಇಷ್ಟು ಸಾಧನೆ, ನಾನು ಶ್ರೇಷ್ಠ ಅನ್ನೋ ಭಾವ ಬರ್ತದೆ.
ಹ್ಮ್ ಹ್ಮ್
ಹಾಗೆ ಬಂದಾಗೆಲ್ಲ ಶಂಕರರು ನೋಡಿದ್ರೆ ಅವರ ಏಜ್ನಲ್ಲಿ ಮಾಡಿದಂಥ ಒಂದು ಸಣ್ಣ ಕೆಲಸವೂ ನಾನು ಇದುವರೆಗೂ ಮಾಡೋಕ್ಕಾಗಿಲ್ಲ, ಒಂದು ಅಕ್ಷರ ರಚನೆ ಮಾಡೋಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ, ನಾವು ಯಾವ ದೊಡ್ಡ ಸಾಧಕರು, ನಾವು ಎಷ್ಟು ದೊಡ್ಡವರು ಅನ್ನುವ ಭಾವ ಬಂದು ಮತ್ತೆ ನಾವು ಕೆಳಗಿಳಿತೀವಿ. ಅಂದರೆ ಅಹಂಕಾರ ನಾಶ ತನಗೆ ತಾನೇ ಇಳಿತಾ ಇದೆ. ಪ್ರತ್ಯಕ್ಷವಾಗಿ ಅವರೇನು ನಮ್ಮ ತಲೆ ಮೇಲೆ ಹೊಡೆದು ಹೀಗಲ್ಲ ನೀನು ಅಂತ ಹೇಳಬೇಕಾದದ್ದಿಲ್ಲ. ಅವರ ಕೃತಿಗಳನ್ನು ನೋಡಿದಾಗೆಲ್ಲ ಏನನ್ನೋ ಅವ್ರ ಬಗ್ಗೆ ಕೇಳಿದಾಗ ಆ ಮೂವತ್ತೆರಡು ವಯಸ್ಸು ಒಳಗೆ ಎಷ್ಟೆಲ್ಲ ಸಾಧನೆ ಮಾಡಿಬಿಟ್ರು, ಇಡೀ ಭಾರತವನ್ನು ನಾಲ್ಕು ಬಾರಿ ಭ್ರಮಣ ಮಾಡಿ ಇಡೀ ಭಾರತವನ್ನು ಹೆಂಗೆ ಒಂದುಗೂಡಿಸಿದ್ರು, ಇಡೀ ಭಾರತದ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಶಕ್ತಿಪೀಠಗಳನ್ನು ಎಷ್ಟು ಉದ್ಧಾರ ಮಾಡಿದ್ರು, ಆ ಸಣ್ಣ ವಯಸ್ಸಿನಲ್ಲಿ ಎಷ್ಟು ಕೃತಿಗಳನ್ನು, ಬ್ರಹ್ಮಸೂತ್ರ ಅನ್ನುವಂಥ ಆ ಬೃಹತ್ ಕೃತಿಗೇನೆ ಭಾಷ್ಯವನ್ನು ಬರೆದಂಥವ್ರು. ನಾವು ಇದುವರೆಗೆ ಅದನ್ನು ಓದಕ್ಕೂ ಸರಿಯಾಗಿ ಆಗಿಲ್ಲ, ನಮಗೊಂದು ಅಕ್ಷರ ಬರಲ್ಲ. ಹಾಗಾಗಿ ನಾವು ಏನು ಸಾಧಕರು ಅನ್ನೋ ಭಾವ ಬಂದು ಮತ್ತೆ ಕೆಳಗೆ ಇಳಿತೀವಿ, ಇಲ್ಲ ನಾವು ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೆ ನಮ್ಮ ಆತ್ಮಗುರು, ನನ್ನ ನಿಜವಾದ ಗುರು ಶಂಕರರೇ.
ಸೊ ಹೀಗಾಗಿ ಗುರುಗಳಂದ್ರೆ ಫಿಸಿಕಲ್ ರೂಪದಲ್ಲೇ ಸಿಗಬೇಕಾಗಿಲ್ಲ ನಿಮಗೆ.
ಖಂಡಿತ ಬೇಕಾಗಿಲ್ಲ, ನನ್ನ ಪ್ರಕಾರ ಬೇಕಾಗಿಲ್ಲ.
ಹ್ಮ್ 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 ಸೊ ಈಗ ನಿಮಗೆ ಯಾರು ನಿಮ್ಗೆ ಯಾರು ಹತ್ರ ಕನೆಕ್ಟ್ ಆಗ್ತಾರೋ ಅವ್ರನ್ನ ನೀವು ಗುರು ಅಂತ ಸಂ ಸ್ವೀಕರಿಸ್ಬೋದು. ಅವ್ರು ಈ ಫಿಸಿಕಲ್ ರೂಪದಲ್ಲಿ ಇಲ್ಲ ಅಂತಂದ್ರೂ ಸ್ವೀಕರಿಸ್ಬೋದು. ಜೊತೆಗೆ ಈಗ ಈಗ ನೀವು ಯೂಟ್ಯೂಬಲ್ಲಿ ನಮ್ಮನ್ನು ನಿಮ್ಮನ್ನು ನೋಡ್ತಿರ್ತಾರಲ್ಲ, ನಿಮಗೆ ಯಾರೋ ಯಾರೋ ನೋಡ್ತಿರೋವಾಗ ನೀವು ಗುರು ಅಂತ ಅನ್ಸಿದ್ರೆ ಅವರು ಕೂಡ ಸ್ವೀಕಾರ ಮಾಡ್ಬೋದು ನಿಮ್ಮನ್ನು ಗುರು ಅಂತ.
ನೋಡಿ, ಗುರು ಅಂತ ಹೇಳಿದಾಗ ನಮಗೆ ಹಿಂದೆ ಸಾಕಷ್ಟು ಜನ ದಾರ್ಶನಿಕರು ಹೇಳಿದರು, ಮೇರು ಪರ್ವತದ ಮುಂದೆ ನಿಂತು ತಲೆ ಎತ್ತಿ ನೋಡಬೇಕು ಆ ಪರ್ವತವನ್ನು. ಹಾಗೆ ನಿನ್ನನ್ನು ತಲೆ ಎತ್ತಿ ನೋಡೋ ಅಂತ ಮಾಡುವಂಥವ್ರು ಸಿಕ್ಕಿದ್ರೆ ಅವ್ನು ನಿಜವಾದ ಗುರು. ನಿನ್ನಲ್ಲಿ ಭಯ ಉಂಟು ಮಾಡ್ತಾ ಇದ್ರೆ, ನಿನ್ನ ಆತ್ಮವಿಶ್ವಾಸ ಕೊಂದೋ ಹಾಗೆ ಏನಾದರೂ ನಡ್ಕೊಳ್ತಾ ಇದ್ರೆ ಅವನು ಗುರು ಅಲ್ಲ. ನೀನು ತಲೆ ಎತ್ತಿ ಆತ್ಮವಿಶ್ವಾಸದಿಂದ, ಅಹಂಕಾರದಿಂದಲ್ಲ, ಆತ್ಮವಿಶ್ವಾಸದಿಂದ ಆ ಮೇರು ಪರ್ವತವನ್ನು ದಾಟಿ ಹೋಗಬಲ್ಲೆ ಅನ್ನುವಂಥ ವಿಶ್ವಾಸ ನಿನಗೆ ಉಂಟಾಗೋದಿದ್ರೆ ಅವರು ನಿಜವಾದ ಗುರು ಅಂತ. ಹಾಗೆ ಯಾರು ಬೇಕಾದರೂ ಅನ್ಸ್ಬೋದು.
ಓಕೆ.
ಒಂದು ನೀವು ಹೇಳಿದಾಗ ತುಂಬ ಜನ ನೋಡೋರು ಗುರು ಅಂತ ಅನ್ಕೋಬಹುದಾ ಅಂದರೆ, ನಿಜಕ್ಕೂ ತುಂಬ ಜನ ಹೇಳಿದಾಗ ನಿಜಕ್ಕೂ ನಿಮ್ಮ ಏನು ಮೀಡಿಯಾ ಮೂಲಕ, ನಿಮ್ಮ ಚಾನಲ್ ಮೂಲಕ ಸಾಕಷ್ಟು ಜನ ನೋಡಿದವರು ನಮ್ಮ ಕಾರ್ಯಕ್ರಮಗಳು ಭಾಗವಹಿಸಿದಾಗ ಅವ್ರುಗಳು ಹೇಳಿದ್ದಾರೆ, ಇದುವರೆಗೆ ನಮಗೆ ಗುರು ಇಲ್ಲದೆ ನಾವು ತುಂಬ ಕೊರಗ್ತಾ ಇದ್ವು, Gaurish Akki ಅವರ ಚಾನಲ್ ನೋಡಿ ನಿಮ್ಮನ್ನು ಗುರುವಾಗಿ ಸ್ವೀಕಾರ ಮಾಡಿ ಸಾಕಷ್ಟು ಬದಲಾವಣೆಗಳನ್ನು ಕಂಡಿದ್ದೀವಿ ಅಂತ ತುಂಬ ಜನ ಹೇಳಿದಾಗ ನಮಗೂ ಸಂತೋಷ ಆಗ್ತದೆ.
ಹ್ಞೂ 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 ಹ್ಞೂ
ಒಬ್ಬ ಮನುಷ್ಯ ನಿಮ್ಮಿಂದಾಗಿ ಹಾಳಾಗಿ ಹೋದೆ ಅಂತ ಹೇಳಿದಾಗ ದುಃಖ ಹೇಗಾಗ್ತದೋ, ನಮಗೊಂದು ಕೊರಗು ಹೇಗಾಗ್ತದೋ, ನಮ್ ನಾವೇನು ಉಪಯೋಗ ಮಾಡಿದವೋ ನಮಗೆ ಗೊತ್ತಿಲ್ಲ.
ನಾವು ಅಷ್ಟು ದೊಡ್ಡವರ ಅನ್ನೋದೇ ನಮಗಿನ್ನೂ ಹುಡುಕ್ತಾ ಇದ್ದೀವಿ, ಕಂಡುಕೊಳ್ತಾ ಇದ್ದೀವಿ, ಪ್ರತಿನಿತ್ಯ ಅದ್ರ ಕಡೆಗೆ ಹೋಗ್ತಾ ಇದ್ದೀವಿ. ಆ ರೀ ಸ್ಥಿತಿಯಲ್ಲೂ ಕೂಡ ನೂರಾರು ಜನ, ಯಾರೋ ಒಬ್ಬರು ಇಬ್ಬರಲ್ಲ, ಕರೆ ಮಾಡಿ, ನಮ್ಮ ವಾಲಂಟಿಯರ್ಸ್ಗಳಿಗೂ ಕರೆ ಮಾಡಿ ನಾವು ಗುರುವನ್ನು ಹುಡುಕ್ತಾ ಇದ್ವಿ, ಈ ಥರ ಗುರು ನಮಗೆ ಇದಾರೆ ಇವತ್ತಿಗೂ ಅನ್ನೋ ರೀತಿಯಲ್ಲಿ ಮಾತಾಡಿದಾಗ ನಮಗೂ ಒಂದು ಪುಳಕ ಆಗ್ತದೆ, ಅಯ್ಯೋ ಏನು ಮಾಡಿದೀವಿ ಗೊತ್ತಿಲ್ಲ ಅಂತ ಆಶ್ಚರ್ಯವೂ ಆಗ್ತದೆ, ಅದೇ ರೀತಿ ಸಂತೋಷವೂ ಆಗ್ತದೆ. ಸಾಕಷ್ಟು ಜನರ ಜೀವನದಲ್ಲಿ ನಾವು ಬದಲಾಗಿದ್ದೀವಿ ಅಂತ ಹೇಳಿದಾಗ ಅದಕ್ಕಿಂತ ಸಂತೋಷ ಪಡೋದು ಇನ್ನೇನು ಹೇಳೋಣ.
ವಂಡರ್ಫುಲ್. ಸೊ ಕೊನೆಯ ಪ್ರಶ್ನೆ, ಈಗ ಗುರು ಅಂತಂದ್ರೆ ಶಿಷ್ಯಂದ್ರೆಲ್ಲ ಗುರುವಿನ ಕಡೆ ನೋಡ್ತಿರ್ತಾರೆ ಅಲ್ವಾ? ಯಾವುದೇ ಮಾರ್ಗದರ್ಶನ, ಯಾವುದೇ ವಿಚಾರ ಪರಾಮರ್ಶೆ, ಯಾವುದೇ ಪ್ರಶ್ನೆಗೆ ಉತ್ತರ, ಸೊ ಗುರುವಿನ ಕಡೆ ನೋಡ್ತಾರೆ. ಸೊ ಆದರೆ ಗುರು ಆದರೆ ಗುರುವಿಗೂ ಸಂಕಷ್ಟಗಳಿರ್ತಾವ, ಗುರುವಿಗೂ ತೊಂದರೆಗಳಿರ್ತಾವ, ಗುರುವು ಶಿಷ್ಯರ ಮುಂದೆ ಹೇಳಿಕೊಳ್ಳಲಾಗದಂಥ ನೋವುಗಳು ಗುರು ಗುರುವಿಗಿರ್ತಾವ, ತಮಗಿದೆಯಾ ಅನ್ನೋದು ಪ್ರಶ್ನೆ.
ಇವತ್ತಿಗಂತೂ ಖಂಡಿತ ನನಗೆ ಯಾವ ದುಃಖವೂ ಏನೂ ಇಲ್ಲ. ಆದರೆ ಒಂದು ಹಂತಗಳಲ್ಲಿ ಖಂಡಿತ ಬರ್ತದೆ. ಈ ದೇಹ ಅಂತ ಆದಮೇಲೆ, ಪಂಚಭೂತಗಳಿಂದ ಪಡೆದ ದೇಹ ಅಂತ ಆದಮೇಲೆ ನಮ್ಮ ಹಿರಿಯರು ಹೇಳ್ತಾರೆ, ಕೃಷ್ಣನ್ಗೇ ಬಿಡಲಿಲ್ಲ, ರಾಮನಿಗೇ ಆ ಕಷ್ಟಗಳು ಬಿಡಲಿಲ್ಲ, ಇನ್ನು ಮನುಷ್ಯರಾಗಿ ನಾವೆಲ್ಲ ಏನು ಅಂತ ನಮ್ಮ ಹಿರಿಯರು ಅವಾಗವಾಗ ಚಿಕ್ಕಂದಿನಿಂದ ಹೇಳ್ತಾರೆ. ಅಂದರೆ ಅದೊಂದು ಸಮಾಧಾನಕ್ಕೂ ಕೂಡ ನಮಗೆ ಅದು ಆತ್ಮವಿಶ್ವಾಸ ಕೊಡ್ತದೆ. ಆ ರೀತಿ ಕಷ್ಟಗಳು, ದುಃಖಗಳು, ಅಪಮಾನಗಳು ಖಂಡಿತವಾಗಿ ನಮ್ಮ ಜೀವನದಲ್ಲಿ ಸಾಕಷ್ಟು ಬಾರಿ ಬಂದಿದೆ. ನಮಗೂ ಅನಿಸಿದೆ ಯಾಕಪ್ಪ ಅಂತ ಅನ್ನುವಷ್ಟು ಸಮ್ ಟೈಮ್ ಅನಿಸಿದೆ. ಆದರೆ ಆಗ ಅನ್ನಿಸ್ ಕೆಲವೇ ಕ್ಷಣ ಅದು. ಈಗ ಬೇರೆಯವ್ರಿಗಾದರೆ ನೋಡಿ ಅದೇ ಇರುವಂಥದ್ದು. ಸಾಧಕನಿಗೂ ಸಾಮಾನ್ಯನಿಗೂ ಏನು ವ್ಯತ್ಯಾಸ ಅಂದರೆ ಅಷ್ಟೇ ದುಃಖ, ಅದೇ ರೀತಿಯ ಭಾವನೆಗಳು, ಸಾಮಾನ್ಯರಿಗೆ ಬರುವ ಎಲ್ಲ ಭಾವನೆಗಳು ಬರ್ತದೆ. ಆದರೆ ಸಾಧಕನಿಗೆ ಹೇಗೂ ಅಂದರೆ ಚಿಟಿಕೆ ಹೊಡೆದಾಗ ಹಾಗೆ, ಅಯ್ಯೋ ಇಷ್ಟಕ್ಕೆನಾ, ಇದಕ್ಕೋಸ್ಕರನ ಅಂತ ಒಂದು ಚಿಟಿಕೆ ಹೊಡೆಯೋಷ್ಟರಲ್ಲಿ ಅದು ಹೋಗ್ಬಿಡ್ತದೆ.
ಹ್ಮ್ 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 ಹ್ಮ್
ಅಂದರೆ ಸಾಮಾನ್ಯ ಆದರೆ ಅದರಲ್ಲೇ ಮುಳುಗ್ ಹೋಗ್ಬಿಡ್ತಾನೆ ಆ ದುಃಖ ಅಥವಾ ಆ ಒಂದು ಮನಸ್ಥಿತಿಯಲ್ಲೇ ಇರ್ತಾನೆ. ನಮಗೂ ಆ ಥರದ್ದು ಬಂದಿದೆ. ಆದರೆ ಅದೃಷ್ಟವಶಾತ್ ಹೇಳೋದಿದ್ರೆ ಗುರು ಕೃಪೆ ಅಥವಾ ನಾವು ನಂಬುವಂಥ ದೈವ ತಾಯಿಯ ಕೃಪೆ ಬಹುಶಃ ಅಷ್ಟೇ ವೇಗವಾಗಿ ಆ ಅಪಮಾನಗಳು, ದುಃಖಗಳು, ಸಮಸ್ಯೆಗಳು ಹಾಗೆ ಕರಗಿ ಕರಗಿ ಹೋಗಿದೆ ಇದುವರೆಗೂ ಕೂಡ. ಇವತ್ತು ಒಳ್ಳೆಯ ಶಿಷ್ಯಂದಿರು, ಒಳ್ಳೆಯ ನಮ್ಮನ್ನು <laughs> ಯಾರಿಗೂ ಸಿಗದಂಥ ಭಾಗ್ಯ ಅಂತ ಹೇಳಬೇಕು, ಅಂತಹ ಒಳ್ಳೆಯ ಜನಗಳ ನಡುವೆ ನಾವು ಬದುಕ್ತಾ ಇದ್ದೀವಿ.
ಹ್ಮ್ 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 ತುಂಬ ಒಳ್ಳೆ ಮಾತುಗಳು ಹೇಳಿದ್ರಿ. ನನಗೆ ಒಂದು ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಆ ಪ್ರಶ್ನೆ ಏನಂದ್ರೆ, ಅದನ್ನ ಈಗ ಇವತ್ತು ನಾನು ಸುಮ್ಮನೆ ಆ ಪ್ರಶ್ನೆ ಮಾತ್ರ ಕೇಳ್ತಾ ಇದ್ದೀನಿ, ಉತ್ತರ ಇವತ್ತು ನಾನು ಕೇಳ್ತಾ ಇಲ್ಲ. ಅದು ಶಂಕರರ ಬಗ್ಗೆ. ಶಂಕರರನ್ನ ನಾವು ಈವರೆಗೂ ಎಕ್ಸ್ಪ್ಲೋರ್ ಮಾಡಿಲ್ಲ Gaurish Akki studio ದಲ್ಲಿ. ನಮ್ಮ ಜಗದೀಶ್ ಶರ್ಮಾ ಸಂಪ ಅವರು ಕೂಡ ಒಂದು ಸಣ್ಣ ಪುಸ್ತಕ ಸಂ ಶಂಕರರ ಬಗ್ಗೆ ಬರೆದಿದ್ದಾರೆ. ಒಂದು ಸಲ ನಾವು ಶಂಕರರ ಬಗ್ಗೆ ಮಾತಾಡೋಣ. ಅವರ ಒಂದು ಪುಸ್ತಕಗಳು, ಅವರ ನುಡಿಗಳು, ಅವರ ನಡೆಗಳು, ಅವರು ತಂದಂಥ ಬದಲಾವಣೆಗಳು ಮತ್ತು ಅವ್ರ ಬಗ್ಗೆ ಇರುವಂಥ ಒಂದಷ್ಟು ಆಕ್ಷೇಪಣೆಗಳು ಎಲ್ಲವನ್ನು ಕೂಡ ಒಂದ್ಸಲ ಮಾತಾಡೋಣ. ದಯವಿಟ್ಟು ಆ ಬಗ್ಗೆ ತಾವು ತಿಳಿಸ್ಕೊಡ್ಬೇಕಂತ ಕೇಳ್ತೀನಿ. ಗುರುವಿನ ಬಗ್ಗೆ ಬಹಳಷ್ಟು ವಿಚಾರಗಳು ಮಾತಾಡಿದ್ವಿ. ನಿಮ್ಮ ಮನಸ್ಸಲ್ಲಿರುವಂಥ ಒಂದಷ್ಟು ಪ್ರಶ್ನೆಗಳು ನಾನು ಕೇಳಿದ್ದೀನಿ ಅಂತ ಅನ್ಕೋತೀನಿ.
ಬಹಳ ಅದ್ಭುತವಾಗಿ ನಮ್ಮ ಸದ್ಗುರು ಅವರು ಮಾತಾಡಿದರು. ಇವ್ರ ಫೋನ್ ನಂಬರ್ ಆಗಲಿ ಅಥವಾ ಇಮೇಲ್ I D ಆಗಲಿ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಇರುತ್ತೆ. ಯಾಕೆಂದರೆ ಅವ್ರು ಹೇಳಿದ ಹಾಗೆ ಅವ್ರನ್ನ ಸಂಪರ್ಕಿಸೋಕ್ಕೆ ಬಹಳ ಜನ ಟ್ರೈ ಮಾಡ್ತಾರೆ. ನಮ್ಮ ಟೀಮಿಗೆ ಭಾಳಷ್ಟು ಫೋನ್ಗಳು ಬರ್ತವೆ. ಅವ್ರು ಅಂದರೆ ಅವರ ತಂಡದ ಫೋನ್ ನಂಬರ್ ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಮೇಲೆ ಇರುತ್ತೆ, ಪಿನ್ ಮಾಡಿರ್ತೀವಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ. ಸೊ ಅಷ್ಟು ಹೇಳ್ತಾ ಗುರುಗಳ ಬಗ್ಗೆ ಇಷ್ಟು ಒಳ್ಳೆ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ನಾನು sadhgurushri rama ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. Thank you very much sir. So ಸ್ನೇಹಿತರೆ, ಇದು ಗುರುವಿನ ಕುರಿತಾಗಿ ಒಂದು ಸಂಚಿಕೆ. ಈ ಕುರಿತು ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ, ನಿಮ್ಮ ಬದುಕದಲ್ಲಿ ಬದಲಾವಣೆ ತಂದಂಥ ಗುರುಗಳು ಯಾರಾದರೂ ಇದ್ದರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಗುರುವಿನ ಕುರಿತಾಗಿ ಇನ್ನೇನಾದರೂ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಇದ್ದರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio, ನೋಡ್ತಾ ಇರಿ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.